Munirathna Vokkaliga ರ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಹೇಗೆ ಅಸಭ್ಯವಾಗಿ ವರ್ತನೆ ಮಾಡಿದ್ದಾರೆ, Vokkaliga ಹಾಗೂ Dalit ಮಹಿಳೆಯರನ್ನ ಮಂಚಕ್ಕೆ ಕರೆದು ಅಪಮಾನ ಮಾಡಿದ್ದಾರೆ, ಆತನ ಅಸಭ್ಯ ವರ್ತನೆಯ ಆಡಿಯೋ ನಿಜ ಅಂತ ಎಫ್ಎಸ್ಎಲ್ ವರದಿಯಲ್ಲಿ ಸಾಬೀತಾಗಿದೆ. ಹೀಗಾಗಿ SIT ಎಫ್ಐಆರ್ ದಾಖಲಿಸಿದೆ. ಹೇಗೆ ನೀಚವಾಗಿ ನಡೆದುಕೊಂಡಿದ್ದಾನೆ ಆತ ಅನ್ನೋದನ್ನ ಮಾಧ್ಯಮಗಳು ಜನರಿಗೆ ಸರಿಯಾಗಿ ತೋರಿಸಬೇಕು ಅಂತ ಸಂಸದ DK Suresh ಅವರು ಹೇಳಿಕೆ ಕೊಟ್ಟಿದ್ದಾರೆ.
Acid ಅಂತಿದ್ದಂಗೆನೇನೆ Acid ದಾಳಿ ಆಗೋಗ್ಬಿಡ್ತು. Acid ಅಂತ ನನ್ನಕ್ಕಿನ್ನ ಮೂರು ನಿಮಿಷ ಮೂರು ಸೆಕೆಂಡ್ ಮುಂಚಿತವಾಗೆ Acid ಅಂದಿದ ತಕ್ಷಣನೇ ಮೂರು ಸೆಕೆಂಡ್ಗೆನೇ ಮೊಟ್ಟೆನಲ್ಲಿ ದಾಳಿ ಆಗುತ್ತೆ. ಸೊ ನಾನು ಅನ್ಕೊಂಡೆ, ಭಾಳ ನೋಡಿದೆ, ಆಗ ಅರ್ಥ ಆಯಿತು ನನಗೆ, ಓ ಕನ್ನಡ ಚಿತ್ರರಂಗದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದವರು, ಜೊತೆಗೆ ನಿರ್ಮಾಪಕರಾಗಿ ಕೆಲಸ ಮಾಡಿದವರು, ಅವಾಗವಾಗ ಸ್ಕ್ರಿಪ್ಟು ಬರಿತೀನಿ ಅಂತ ನನ್ನ ಹತ್ರ ಇದ್ದಾಗ ಹೇಳ್ತಿದ್ರು. ಕಥೆನೂ ತಿರ್ತೀನಿ ಅಂತೇಳಿ ಕುರುಕ್ಷೇತ್ರದಲ್ಲಿ ನಿಮ್ಗೆಲ್ಲ ಗೊತ್ತಿದೆ, ತಿರ್ಚಿದಂಥದ್ದು. ಹೆಂಗ್ ಬೇಕಾದ್ರೂ ಜನಕ್ಕೆ ತೋರಿಸ್ತೀವಿ ಅಂತ. ಕನ್ನಡ ಚಿತ್ರರಂಗದಲ್ಲಿ ಇತ್ತೀಚೆಗೆ ಸಿನಿಮಾಗಳು ಕಡಿಮೆ ಆಗ್ಬಿಟ್ಟಿದೆ, ಒಳ್ಳೆ ಸಿನಿಮಾಗಳಿಲ್ಲ ಅಂತೇಳಿ ನಾನೇ ಯಾಕೆ ನಟನೆ ಮಾಡಬಾರ್ದು ಅಂತೇಳಿ ಒಳ್ಳೆ ಡ್ರಾಮಾನ ಸ್ಕ್ರಿಪ್ಟ್ ಮಾಡಿ ನಿಮ್ ಕೈಗೆ ಕೊಟ್ಟಿದ್ದಾರೆ. ಪಾಪ ನೀವು ಕೂಡ ಏನೂ ಇಲ್ಲ ಅಂತೇಳಿ ಬಹಳ ಚೆನ್ನಾಗಿ ಬಿತ್ತರಿಸಿದಿರಿ. ಸೊ ಅವ್ರಿಗೆ ಅಭಿನಂದನೆಗಳು, ತೋರಿಸಿದಂತ ನಿಮಗೂ ಕೂಡ ಅಭಿನಂದನೆಗಳು.
Munirathna ಅವರನ್ನ ಪರೀಕ್ಷೆ ಮಾಡಿರೋ ದೊಡ್ಡ ಡಾಕ್ಟರ್ ಕೂದಲು ಸುಟ್ಟಿದೆ, ಸಿಟಿ ಸ್ಕ್ಯಾನ್ ಮಾಡಬೇಕು ಅಂತ ಹೇಳಿದ್ದಾರೆ. ಆದರೆ ನಿನ್ನೆ ಸಂಜೆ ಮತ್ತೊಂದು ವಿಡಿಯೋ ನೋಡಿದ್ದು, ಅದರಲ್ಲಿ Munirathna ಅವರು ಸಿಟಿ ರವಿ ಅವರನ್ನ ಭೇಟಿ ಮಾಡಿ ಅವರ ಮನೆಯಿಂದ ಹೊರಗಡೆ ಬಂದು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅದರಲ್ಲಿ Munirathna ಅವರಿಗೆ ಸುಟ್ಟು ಹೋಗಿದ್ದ ಕೂದಲು ಮತ್ತೆ ವಾಪಸ್ ಬಂದಿವೆ. Munirathna ತಲೆಗೆ ಟೋಕನ್ ಹಾಕಿದ್ದಾರೋ ಅಥವಾ ನಿಜವಾದ ಕೂದಲು ಇಟ್ಕೊಂಡಿದ್ದಾರೋ ಅಂತ ಮಾಧ್ಯಮಗಳೇ ಪರೀಕ್ಷೆ ಮಾಡಬೇಕು. ದೊಡ್ಡ ಡಾಕ್ಟರ್ ಕೂದಲು ಸುಟ್ಟಿದೆ ಅಂತ ಹೇಳಿದ ಮೇಲೆ ನಾವು ನಂಬಲೇಬೇಕಲ್ವಾ ಅಂತ ಕೂಡ ವ್ಯಂಗ್ಯದ ಮಾತುಗಳನ್ನಾಡಿದ್ದಾರೆ DK Suresh.